ಗಂಗಾದೇವಿ ನಮ್ಮ ವೇದಗಳು ಹಾಗೂ ಇತಿಹಾಸಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತ ಗಂಗಾ ನದಿಗೆ ವಿಶೇಷ ಮಹತ್ವವಿದೆ. ಗಂಗಾ ನದಿ ಮಹಾಬಲಿ ಭೂಮಿಯಲ್ಲಿ ಸಮಯಕ್ಕೆ ಅನುಗುಣವಾಗಿ ಭಗವಾನ್ ವಿಷ್ಣು ಅನೇಕ ಅವತಾರಗಳನ್ನು ಧರಿಸಿದ್ದಾನೆ. ಪ್ರತಿ ಅವತಾರದಲ್ಲೂ ಅವನು ಈ ಭೂಮಿಯನ್ನು ಕೆಟ್ಟ ಶಕ್ತಿಗಳಿಂದ ರಕ್ಷಿಸಿದ್ದಾನೆ. ಅವುಗಳಲ್ಲಿ ಒಂದು ವಾಮನ ಅವತಾರ. ಅಸುರ ರಾಜ ಮಹಾಬಲಿ ಬಹಳ ಶಕ್ತಿಶಾಲಿ ಮತ್ತು ಧರ್ಮನಿಷ್ಠನಾಗಿದ್ದ. ಅವನ ಸೇನೆಯಲ್ಲಿ ದೊಡ್ಡದಾದ ಹಸ್ತಿಯನ್ನು, ಅಶ್ವಗಳನ್ನು ಮತ್ತು ಯೋಧರನ್ನು ಒಳಗೊಂಡಿತ್ತು. ಅವನ ಭಕ್ತಿಯಿಂದ ಅವನಿಗೆ ಭಾರೀ ಶಕ್ತಿ ಲಭಿಸಿತ್ತು. ಇದರಿಂದ ಇಂದ್ರನು ತನ್ನ ಐಶ್ವರ್ಯವನ್ನು ಕಳೆದುಕೊಳ್ಳುತ್ತಾನೋ ಎಂಬ ಭಯದಿಂದ ವಿಷ್ಣುವಿನ ಆಶ್ರಯಕ್ಕೆ ಹೋದನು. ಒಂದು ದಿನ ಮಹಾಬಲಿ ಯಾಗ ಮಾಡುತ್ತಿದ್ದಾಗ ವಿಶಿಷ್ಟವಾಗಿ ಪ್ರಜಾಪತಿಗಳಿಗೆ ದಾನ ನೀಡುತ್ತಿದ್ದ. ಅದೇ ವೇಳೆ ವಿಷ್ಣು ವಾಮನನಾಗಿ ಬಂದು ಮಹಾಬಲಿಯ ಮುಂದೆ ನಿಂತನು. ಮಹಾಬಲಿ ವಿಷ್ಣುವನ್ನು ತಕ್ಷಣವೇ ಅರಿತುಕೊಂಡ. ಆದರೆ ಅವನ ಗುರು ಶುಕ್ರಾಚಾರ್ಯನು ವಿಷ್ಣುವನ್ನು ಗುರುತಿಸಿ ಮಹಾಬಲಿಯನ್ನು ಎಚ್ಚರಿಸಿದರು. ಆದರೂ ಮಹಾಬಲಿ, ನಾನು ಯಾವಾಗಲೂ ವಚನ ಪಾಲಿಸುತ್ತೇನೆ ಎಂದು ಒಪ್ಪಿಕೊಂಡನು. ವಾಮನನು ನನಗೆ ಮೂರು ಹೆಜ್ಜೆಗಳಷ್ಟು ಭೂಮಿ ಕೊಡಿ ಎಂದನು. ಮಹಾಬಲಿ ಒಪ್ಪಿಕೊಂಡ. ಆಗ ವಾಮನನು ವಿಶಾಲ ರೂಪ ತಾಳಿದನು ಮತ್ತು ತ್ರಿವಿಕ್ರಮನಾದನು. ಮೊದಲ ಹೆಜ್ಜೆಯಿಂದ ಭೂಮಿಯನ್ನೇ ಮುಕ್ತಿಗೊಳಿಸಿದನು. ಎರಡನೇ ಹೆಜ್ಜೆಯಿಂದ ಆಕಾಶವನ್ನು ಮುಟ್ಟಿದನು. ಮೂರನೇ ಹೆಜ್ಜೆಗೆ ಸ್ಥಳವಿರಲಿಲ್ಲ ಎಂದು ಅರಿತ ಮಹಾಬಲಿ ತಾನು ತಲೆಯನ್ನು ಮುಂದೆ ಒಡ್ಡಿದನು. ವಿಷ್ಣು ತನ್ನ ಮೂರನೇ ಹೆಜ್ಜೆಯನ್ನು ಮಹಾಬಲಿಯ ತಲೆಯ ಮೇಲೆ ಇಟ್ಟು ಅವನನ್ನು ಪಾತಾಳ ಲೋಕಕ್ಕೆ ಕಳಿಸಿದನು. ಭಗವಾನ್ ತ್ರಿವಿಕ್ರಮನ ಪಾದದಿಂದ ಸ್ವರ್ಗ ತಲುಪಿದಾಗ ಬ್ರಹ್ಮದೇವನು ಆ ಪವಿತ್ರ ನೀರನ್ನು ತನ್ನ ಕಮಂಡಲುವಿನಲ್ಲಿ ಸಂಗ್ರಹಿಸಿದನು. ಅದೇ ಗಂಗಾ ನದಿ ಬ್ರಹ್ಮನ ಮನಪುತ್ರಿಯಾಗಿದ್ದಳು. ಇನ್ನೊಂದು ಕಥೆಯ ಪ್ರಕಾರ ಗಂಗಾ ಹಿಮವಂತನ ಪುತ್ರಿ ಮತ್ತು ಪಾರ್ವತಿಯ ಸಹೋದರಿ. ಇಂದ್ರನು ದೇವತೆಗಳಿಗೆ ಆನಂದವನ್ನು ನೀಡಲು ಗಂಗೆಯನ್ನು ಸ್ವರ್ಗಕ್ಕೆ ಕರೆದೊಯ್ದನು. ದುರ್ವಾಸ ಮುನಿಯ ಶಾಪ. ಒಮ್ಮೆ ದುರ್ವಾಸ ಮುನಿಗಳು ನದಿಯಲ್ಲಿ ಸ್ನಾನ ಮಾಡುತ್ತಿರುವಾಗ ಬಲವಾದ ಗಾಳಿ ಬೀಸಿತು. ಅವರ ವಸ್ತ್ರ ಹಾರಿತು. ಇದನ್ನು ನೋಡಿ ಗಂಗೆಯಮ್ಮನ ನಗು ಬಂತು.